ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಗೋಪಿ ಕುಮಾರ್ ಕಿಶನ್ ಚಾನಲಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು front round neck, princess cut, front hooks, ಆಮೇಲೆ ಬ್ಯಾಕಲ್ಲಿ ಈ ಥರ ಟೈಯಿಂಗ್ ಬಂದು ಈ ಥರ ಪಾಟ್ ನೆಕ್ ಬರೋದು ನೆಕ್ನ ಪೈಪಿಂಗು ಪ್ಲಸ್ ಟೈಯಿಂಗ್ ಎಲ್ಲ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿ ಕಟ್ಟಿಂಗ್ ಮಾಡಿ ಒಂದು ವಿಡಿಯೋ, ಅದಾದಮೇಲೆ ನೆಕ್ಸ್ಟು ಸ್ಟಿಚಿಂಗ್ ಮಾಡೋ ಒಂದು ವಿಡಿಯೋ ಹಾಕ್ತಾ ಇದ್ದೀನಿ. ಅದೇ ರೀತಿ ಹಿಂದಿನ ವಿಡಿಯೋದಲ್ಲಿ ಒಂದು ಡಿಸೈನ್ ಪ್ಯಾಚ್ ವರ್ಕ್ ಬ್ಲೌಸ್ನ ಕಟ್ಟಿಂಗ್ ಮಾಡೋದು ತೋರಿಸ್ಕೊಟ್ಟಿದ್ದೆ. ಅದನ್ನು ನಮ್ಮ ಸಬ್ಸ್ಕ್ರೈಬ್ ಒಬ್ಬರು ಕಾಮೆಂಟು ಮಾಡಿದ್ದಾರೆ, ಕಟ್ ಮಾಡಿ ವಿಡಿಯೋನು ತೋರಿಸ್ಕೊಡ್ಬೇಕು ಅಂತ. ಖಂಡಿತವಾಗಿ ತೋರಿಸ್ಕೊಡ್ತೀನಿ. ಪ್ಯಾಚ್ ವರ್ಕ್ ಎಲ್ಲ ರೆಡಿ ಮಾಡಿ ಮಾಡೋದಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ, ಅದಕ್ಕೋಸ್ಕರ ಒಂದು ವಿಡಿಯೋ ಇದನ್ನು ಅಪ್ಲೋಡ್ ಮಾಡಿ ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ಅಪ್ಲೋಡ್ ಮಾಡ್ತೀನಿ. ಅದೇ ರೀತಿ ಅದೇ ಕಸ್ಟಮರ್ದು ಇನ್ನೂ ಒಂದು blouse ಇದೆ, ಇನ್ನೊಂದು ಪ್ಯಾಚ್ ವರ್ಕ್ ಇದೆ, ಅದನ್ನು ಕಟಿಂಗು ಪ್ಲಸ್ ಸ್ಟಿಚಿಂಗು ತೋರಿಸ್ತೀನಿ. ಅದಾದಮೇಲೆ ಆ ಮೂರು blouse ಒಟ್ಟಿಗೆ ಫಿಟ್ಟಿಂಗ್ ಯಾವ ಥರ ಬಂದಿದೆ ಅನ್ನೋದನ್ನು ಒಂದು ಬೊಂಬೆಗಾಗಿ ತೋರಿಸ್ತೀನಿ. ಅದ್ರ ಮಧ್ಯದಲ್ಲಿ ಒಬ್ರು ಸಬ್ಸ್ಕ್ರೈಬ್ ತುಂಬ ದಿನದಿಂದನೇ ಮಾಡಿದರು, ಮೊನ್ನೆನೂ ಮಾಡಿದರು, ಒಂದು ಕಾಮೆಂಟ್ ಮಾಡಿದರು, ನಾರ್ಮಲ್ ಬ್ಲೌಸ್ನ ಪ್ರಿನ್ಸಸ್ ಕಟ್ಟ ನೀಟಾಗಿ ಅಟ್ಯಾಚ್ ಮಾಡೋದು ತೋರಿಸ್ಕೊಡಿ, ಹೊಲಿಯೋದನ್ನ ತೋರಿಸ್ಕೊಡಿ, ಕಟಿಂಗು ತೋರಿಸ್ಕೊಡಿ, ಲಾಸ್ಟ್ ವಿಡಿಯೋದಲ್ಲಿ ಅಷ್ಟು ನೀಟಾಗಿ ಕ್ಲಾರಿಟಿಯಾಗಿ ಕಾಣಿಸಿಲ್ಲ ಅಂತ ಹೇಳಿದ್ರು. ಓಕೆ, ಸಬ್ಸ್ಕ್ರೈಬ್ ಮತ್ತೆ ಕೇಳಲೇಬೇಕು, ಅದಕ್ಕೋಸ್ಕರ ಏನು ಮಾಡ್ತೀನಿ, ಇದರಲ್ಲಿ ಸಿಂಪಲ್ ಬ್ಲೌಸ್ನ normal round neck princess cut ಇರೋದನ್ನ ಕಟಿಂಗ್ ಮಾಡೋ ಒಂದು ವಿಡಿಯೋ, ಸ್ಟಿಚಿಂಗ್ ಮಾಡೋದು ವಿಡಿಯೋ, ಅದಾದಮೇಲೆ ಫಿಟ್ಟಿಂಗ್ ಯಾವ ಥರ ಬಂದಿರೋದನ್ನ ಎರಡು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಅದಕ್ಕೋಸ್ಕರ ನೀವು ಈ ವಿಡಿಯೋಗಳನ್ನ ಸ್ಕಿಪ್ ಮಾಡದೆ ನೋಡಿ. ಅಕಸ್ಮಾತ್ ನೋಡಿ ಅದರಲ್ಲಿ ನಿಮ್ಗೆ ಏನೇ ಡೌಟ್ ಬಂತು ಅಂದರೆ ನನಗೆ ಕಾಮೆಂಟ್ ಮಾಡಿ, ಇಲ್ಲ ಸ್ಕ್ರೀನ್ ಮೇಲೆ ಕಾಣಿಸೋ ನಂಬರ್ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ಇಲ್ಲ ನಾನು ಕಾಲ್ ಮಾಡೋದು ಹೇಳಿ, ಇಲ್ಲ ನಿಮ್ಗೆ ಯಾವ ಥರ ವಿಡಿಯೋ ಬೇಕು, ಯಾವ ಡಿಸೈನ್ ಬೇಕು ಅನ್ನೋದನ್ನ ನನಗೆ ಕಾಮೆಂಟ್ ಮಾಡಿದ್ರೆ, ಇಲ್ಲ ಫೋಟೋ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿ ಈ ಥರ ಯಾವ ಥರ ಮಾಡಬೇಕು ಅಂತ ಕೇಳಿದ್ರೆ ಅದನ್ನು ಖಂಡಿತವಾಗ್ಲೂ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಓಕೆನಾ? ಏನೇ ಡೌಟ್ ಇದ್ದರು ಕಾಮೆಂಟ್ ಮಾಡಿ, ಸ್ಕ್ರೀನ್ ಮೇಲೆ ನಂಬರ್ ಕಾಲ್ ಮಾಡಿ, ಇಲ್ಲ ಅದೇ ನಂಬರಲ್ಲಿ ವಾಟ್ಸಪ್ ಇದೆ ಟೈಪ್ ಮಾಡಿ. ನಮ್ಗೆ ಏನು ಡೌಟ್ ಇದೆ, ಯಾವ ಥರ ಬೇಕು ಅನ್ನೋದನ್ನು ಬೇಕಂದ್ರೂ ನಾನು ಕಾಮೆಂಟ್ ಮಾಡಿ ಖಂಡಿತವಾಗ್ಲೂ ಅದೊಂದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಓಕೆನಾ? ಅದೇ ರೀತಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಆಪ್ಷನ್ ಇರುತ್ತೆ, ಅದನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಮಾಡುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಅದೇ ರೀತಿ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಮುಖಾಂತರ ಇನ್ನೂ ಕಲಿಬೇಕು ಅಂದ್ಕೊಂಡಿರೋರ್ಗು, ನೆಕ್ಸ್ಟ್ ಕಲ್ತಿರೋರ್ಗು, ಇಲ್ಲ ಅವ್ರು ನೆಕ್ಸ್ಟ್ ಯಾವ್ದಾದ್ರು ಕಲಿಬೇಕು ಅಂದ್ಕೊಂಡಿರೋರ್ಗು ನಿಮ್ಮ ಮುಖಾಂತರ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಸರ್ಕಲಲ್ಲಿ ತುಂಬ ಹೆಲ್ಪ್ಫುಲ್ ಆಗುತ್ತೆ ನಾವು ಮಾಡುವಂಥ ಎಲ್ಲ ವಿಡಿಯೋಗಳು. ಓಕೆನಾ? ನಾವು ಜಾಸ್ತಿ ಮಾತಾಡೋದು ಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಮೆಜರ್ಮೆಂಟ್ ಇದಿರುತ್ತೆ ಈ ಥರ ತಗೊಂಡಿದ್ದೀನಿ. ನೆಕ್ ಶೇಪ್ ಯಾವ ಥರ ಅಂದರೆ ಮೆಜರ್ಮೆಂಟ್ ಇಲ್ಲಿ ತಗೊಂಡಿದ್ದೀನಿ. ನೆಕ್ ಶೇಪ್ ಈ ಥರ ಇದಲ್ಲ, ಇದು ಗ್ರೀನ್ ಕಲರು ನೋಡಿ, ಈ ಥರ ನೆಕ್ ಶೇಪ್ ಇರೋದನ್ನು with princess cut, long sleeves ನೋಡಿ, ಈ ಥರ ಬಫು ಗಿಫ್ ಇಲ್ದಿರೆ ಯಾವ ಥರ ಬರುತ್ತೆ ಅನ್ನೋದು ನೀಟಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಇವಾಗ ಸ್ಲೀವ್ಸು ಇದು ಮಾರ್ಜಿನ್ ಲೆಂತ್ ಹಾಕ್ಕೊಟ್ಟಿದ್ದೀನಿ, ಲಾಂಗ್ ಸ್ಲೀವ್ಸು. ಇದರ ಸ್ವಲ್ಪ ಸ್ಲೀವ್ ಲೆಂತ್ ಇದೆ, 11.5 ಇದೆ. 11.5 ಅಂದರೆ 12ಗೆ ಒಂದು ಪಾಯಿಂಟ್ ಕಮ್ಮಿ.
ಆಮೇಲೆ ಸ್ವಲ್ಪ ಹೈಟ್ ಇದ್ದರೆ 4 ಇಂಚು ಹಾಕ್ಕೊಳ್ಳಿ. ಆರ್ಮೋಲ್ ಡೌನು ಅವ್ರವ್ರ ಬಾಡಿ ಮೇಲೆ ಡಿಪೆಂಡ್ ಮಾಡಿ ಶೋಲ್ಡರೆಲ್ಲ ನೋಡಿಕೊಂಡು ಇಟ್ಕೋಬೇಕಿದೆಲ್ಲ. ನನಗೆ ಇವ್ರಿಗೆ ನಾನು 4 ಇಂಚು ಇಟ್ಕೋಬೇಕು ಅನ್ಸ್ತದೆ, ಅದಕ್ಕೆ ಇಟ್ಕೊಂಡಿದ್ದೀನಿ. ಸ್ಲೀವ್ ರೌಂಡ್ ಬಂದುಬಿಟ್ಟು 10 ಇದೆ, 10ಗೆ ಮಾರ್ಕು. ಆರ್ಮೋಲು 17 ಇದೆ, ಅದಕ್ಕೆ 8.25. ಮತ್ತು ಇದು ಮಾರ್ಜಿನ್ದು, ಇದು ಸ್ಟ್ರೈಟ್ ಲೈನು, ಆ ಕಡೆ ಮಾರ್ಜಿನ್ದು. ಇವಾಗ ಕಟ್ ಮಾಡಿಕೊಂಡೆ, ಇದು ಈ ಥರ ಮಾಡಿಕೊಂಡೆ. ಇವಾಗ ನೋಡಿ ಶೇಪು ಈ ಥರ ಬರುತ್ತೆ. ನಾವು ಫಸ್ಟು ಫ್ರಂಟ್ ಶೇಪು ತೊಗೊಳ್ಳೋಣ. ಎಸ್ ಶೇಪಲ್ಲಿ ನೀಟಾಗಿ ಕ್ಲಾರಿಟಿ ಆಗಿರಲಿ. ಸ್ವಲ್ಪ ನೋಡಿ ಯಾವ ಥರ ಬರುತ್ತೆ ಅಂತ ಶೇಪು ನೋಡ್ಕೊಂಬಿಡಿ. ನಾವು ಈ ಥರ ತೆಗೆದ್ರೆ ಇಲ್ಲಿ ರಿಂಕಲ್ಸ್ ಆಗಲಿ, ಎತ್ಕೊಳ್ಳೋದಾಗಲಿ, ಈ ಹಾರ್ಮೋಲ್ ಹತ್ರ ಸ್ವಲ್ಪ ಬಟ್ಟೆ ಉಂಡೆ ಉಂಡೆ ಥರ ಬರುತ್ತೆ ನಮಗೆ ಅನ್ನೋದಾಗಲಿ, ಆ ಥರ ಎಲ್ಲ ಬರಲ್ಲ. ಆರ್ಮೋಲ್ ಡೌನ್ ಜಾಸ್ತಿ ಮಾಡಿದ್ದೀವಿ ಅಂದರೆ ಅದಕ್ಕೋಸ್ಕರ ಆರ್ಮೋಲ್ ಡೌನ್ 4 ಇಂಚ್ ಮಾಡಿದ್ದು ನೋಡಿ ಎಷ್ಟು ನೀಟಾಗಿ ಬಂದಿದೆ. ಮತ್ತು ಇದನ್ನು ಅಷ್ಟೇ ಸ್ಟ್ರೈಟಾಗಿ ಬಿಡಬಾರ್ದು, ಸ್ವಲ್ಪ ಕ್ರಾಸಾಗಿ ಹಿಂಗೆ ಕಟ್ ಮಾಡಿಕೊಂಡ್ರೆ ಏನಾಗುತ್ತೆ ಅಂದರೆ ಅವ್ರಿಗೆ ಹ್ಯಾಂಡ್ ಮೂವ್ಮೆಂಟ್ ಮಾಡೋಕ್ಕೆ ಇಲ್ಲಿ ಬಟ್ಟೆ ಉಂಡೆ ಉಂಡೆ ಥರ ಇರೋದು ಆರ್ಮೋಲಲ್ಲಿ ಆ ಥರ ಏನೂ ಇರಲ್ಲ. ಅದೇ ಥರ ಇವಾಗ ಬ್ಯಾಕು ಇಲ್ಲಿ ಇದು blouse ಲೆಂತ್ ಕೆಳಗಡೆ ಮಾರ್ಜಿನ್ಗೆ blouse ಲೆಂತ್ ಬಂದ್ಬಿಟ್ಟು 14 ಇದೆ. 14ಗೆ ಆರ್ಮೋಲ್ 6, ಆಮೇಲೆ back deep 10.5, same ಇಲ್ಲೂ ಅಷ್ಟೇ 14 6. ಇದು blouse ಲೆಂತ್ಗೆ ಮಾರ್ಕು, ಶೋಲ್ಡ್ರ್ ಹತ್ರ ಹೊಲಿಯೋದಕ್ಕೆ ಮಾರ್ಕ್ ಇದು, ಇದು ಆರ್ಮೋಲ್ ಡೌನ್ಗೆ, ಇದು ಬ್ಯಾಕ್ ಡೀಪು. ಇದು 4 ಆಯಿತು. ಅದಾದಮೇಲೆ ವೇಸ್ಟ್ ಬಂದ್ಬಿಟ್ಟು ಇವ್ರಿಗೆ 30 ಇದೆ. 30ಯಲ್ಲಿ 4 ಭಾಗ ಮಾಡಿದ್ರೆ 7.5 ಬರುತ್ತೆ. 7.5ಗೆ, ಆಮೇಲೆ ಇಲ್ಲಿ 3.5ಗೆ, ಆಮೇಲೆ ಇದು ಡಾಟ್ ಇಲ್ಲಿ ಹೊಲಿದ್ರೆ ಇಲ್ಲಿ ಕಮ್ಮಿ ಆಗುತ್ತಲ್ಲ, ಅದಕ್ಕೆ ಇಲ್ಲಿ ಮಾರ್ಜಿನ್ ಬಿಟ್ಟಿದ್ದೀನಿ. 35 ಇದ್ದಾವೆ ಚೆಸ್ಟು, 35 ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ಈ ಥರ ರೌಂಡ್ ಶೇಪ್ ಬರೋದ್ರಿಂದ ಇಲ್ಲಿ 3.5 ಹಾಕ್ಕೊಳ್ಳಿ. 3.5 4 ಹಾಕ್ಕೊಂಡ್ರೂ ಏನಾಗಲ್ಲ, ಸ್ವಲ್ಪ ಬ್ರಾಡ್ ಹಾಕೋರ್ಗೆ. ಇದು ಬಂದ್ಬಿಟ್ಟು 12 ಇಂಚ್ ಇಟ್ಕೊಳ್ಳಿ. ಇದು ಬಂದ್ಬಿಟ್ಟು 3 ಇಂಚ್ ಇಟ್ಕೊಳ್ಳಿ. ಇದು 3 ಇಂಚ್ ಇಟ್ಕೊಳ್ಳಿ. ನೋಡಿ ಈ ಥರ ಅವರು ಸ್ವಲ್ಪ ಕ್ಲೋಸ್ ಬೇಕು ಅಂತ ಕೇಳಿದ್ದಾರೆ, ಅದಕ್ಕೆ ಏನು ಮಾಡಬೇಕು, ರೆಗ್ಯುಲರಾಗಿ ಇಲ್ಲಿ ತೊಗೊತೀವಿ, ಇವು ಇಲ್ಲಿ ತಗೊಳ್ಳಿ, ಯಾಕಂದರೆ ಅವರು ಸ್ವಲ್ಪ ಕ್ಲೋಸ್ ಬಂದು ಬ್ರಾಡ್ ಬರಬೇಕು ಅಂತ ಹೇಳಿದ್ದಾರೆ, ಅದಕ್ಕೋಸ್ಕರ ನೋಡಿ ಈ ಥರ ಮಾಡ್ಕೊಳ್ಳಿ, ಇಲ್ಲಿ ಈ ಥರ ಮಾಡ್ಕೊಳ್ಳಿ. ಅವಾಗ ಏನಾಗುತ್ತೆ ಅಂದರೆ ಸ್ವಲ್ಪ ಇಲ್ಲಿ ಕ್ಲೋಸ್ ಬರುತ್ತೆ, ಇಲ್ಲಾಂದರೆ ಹಿಂಗೆ ಮಾಡಿದ್ರೆ ಸ್ವಲ್ಪ ಬ್ರಾಡ್ ಬರುತ್ತೆ ಅಷ್ಟು. ಅದಕ್ಕೋಸ್ಕರ ಅಷ್ಟೇ ನೆಕ್ಕಿಗೆ ನೋಡ್ಕೊಂಡು ನಾವೇ ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ಇದು ಡಾಟ್ ಮಾರ್ಜಿನ್ನು. ಇಲ್ಲಿ ಬ್ರಾಡ್ ಬಂದಿರೋದ್ರಿಂದ ಇಲ್ಲೇ ಡಾಟ್ ಹೊಡೆದ್ರೆ ನೆಕ್ ಸ್ವಲ್ಪ ಎತ್ಕೊಂಡ್ಬಿಡುತ್ತೆ, ಅದಕ್ಕೆ ಸ್ವಲ್ಪ ಸೈಡ್ಗೆ ಹಾಕ್ಕೊಳ್ಳಿ, ಪರವಾಗಿಲ್ಲ, ಏನಾಗಲ್ಲ. ಯಾಕಂದರೆ ನಮ್ಗೇನು ಬೇಕು, ಫಿಟ್ಟಿಂಗ್ ಪಕ್ಕ ಬೇಕು. ಡಾಟ್ ಎಲ್ಲ ಸ್ವಲ್ಪ ಸೈಡ್ಗೆ ಹಾಕಿದ್ರು ಪ್ರಾಬ್ಲಮ್ ಇಲ್ಲ, ಫಿಟ್ಟಿಂಗ್ ಮಾತ್ರ ಪರ್ಫೆಕ್ಟಾಗಿ ಬರಬೇಕು. ನೋಡಿ ಇವಾಗ ಲೆಂತ್ ಕರೆಕ್ಟಾಗಿದೆ, ಡೀಪು 10.5 ಕರೆಕ್ಟಾಗಿದೆ, ಆರ್ಮಲ್ 6 ಕರೆಕ್ಟಾಗಿದೆ, ವೇಸ್ಟ್ ಮೆಜರ್ಮೆಂಟ್ ಕರೆಕ್ಟಾಗಿದೆ, 35 ಕರೆಕ್ಟಾಗಿದೆ. ಇವಾಗ ಆರ್ಮಲ್ ಚೆಕ್ ಮಾಡ್ಕೊಬಿಡೋಣ ಒಂದ್ಸರಿ, ಅದಾದಮೇಲೆ ಕಟ್ ಮಾಡೋಣ. ಕಟ್ ಮಾಡ್ಕೊಳ್ಳೋ ಸರಿ ಬರುತ್ತೆ, ಅದು ನಿಮ್ಗೆ ತೋರಿಸ್ತೀನಿ ಇವಾಗ. ಮತ್ತು ಇದು ಅಷ್ಟೇ, ಇಲ್ಲಿ ಕಟ್ ಮಾಡ್ಕೊಂಡ್ವಿ. ಇದು ಆರ್ಮಲ್ ಡೌನ್ ನೋಡಿ ಯಾವ ಥರ ಮಾಡಬೇಕು ಅನ್ನೋದು ಇದೇ ಮೈನ್ ಇಂಪಾರ್ಟೆಂಟು. ಇಲ್ಲಾಂದರೆ ಬ್ಯಾಕಲ್ಲಿ ಉಬ್ಕೊಳ್ಳೋದು ಆ ಥರ ಎಲ್ಲ ಬಂದ್ಬಿಡುತ್ತದೆ. ಇದು ಕರೆಕ್ಟಾಗಿ ಕಟ್ ಮಾಡಿದ್ದೀವಿ ಅಂದರೆ ನಿಮ್ಗೆ ಆ ಥರ ಪ್ರಾಬ್ಲಮ್ಸ್ ಬರಲ್ಲ. ನೋಡಿ ಸ್ಟ್ರೈಟಾಗಿ ಬಂದು ಹಿಂಗೆ ತಿರುಗಬೇಕು. ಇಲ್ಲ ಈ ಥರ ಹಿಂಗೆ ಗ್ಯಾಪ್ ಬಿಟ್ಟಿದ್ದೀವಿ ಅಂದರೆ ಆ ಬಟ್ಟೆ ಏನಾಗುತ್ತೆ, ಸ್ವಲ್ಪ ಎತ್ಕೊಂಡ್ಬಿಡುತ್ತೆ. ಅದೇ ನಾವು ಸ್ಟ್ರೈಟಾಗಿ ಹಿಂಗೆ ಮಾಡಿದೀವಿ ಅಂದರೆ ಆ ಬಟ್ಟೆ ಎತ್ಕೊಳ್ಳೋಕ್ಕೆ ಬಟ್ಟೆನೇ ಇರಲ್ವಲ್ಲ, ಹೆಂಗೆ ಎತ್ಕೊತದೆ ಅದು? ಆ ಥರ ನೋಡಿ 17 ಇದೆ ಆರ್ಮಲು, 17 ಬಂದಿದೆ. ಈ ಥರ ಫ್ರಂಟ್ ಕಟ್ ಮಾಡ್ಕೊಂಡ್ವಿ. ಇವಾಗ ಬ್ಯಾಕು ಪ್ರಿನ್ಸಸ್ ಕಟ್ಟಿದೆ. ನಾವು ರೆಗ್ಯುಲರ್ ಆಗಿ ಲೈನಿಂಗಲ್ಲೇ ಕಟ್ ಮಾಡ್ಕೊತೀನಿ. ನೀವು ಟ್ರೈ ಮಾಡೋರಿಗೆ ಈ ಥರ ಈಸಿ ಮೆಥಡಲ್ಲಿ ಹೇಳ್ಕೊಡ್ಬೇಕು ಅಂತ ಈ ಥರ ಪೇಪರಲ್ಲೆಲ್ಲ ಕಟ್ ಮಾಡ್ತೀನಿ. ಏನಕ್ಕೆ ಅಂತಂದರೆ ಅಕಸ್ಮಾತ್ ಲೈನಿಂಗ್ ವೇಸ್ಟ್ ಆಗಿಬಿಟ್ರೆ ಮತ್ತೆ ಶಾಪ್ಗೆ ಹೋಗ್ಬೇಕು, ಲೈನಿಂಗ್ ತೊಗೊಂಬರ್ಬೇಕು. ಅದೇ ಪೇಪರ್ ವೇಸ್ಟ್ ಆದರೆ ಇಲ್ಲ ಬಿಸಾಕ್ತೀವಿ, ಇನ್ನೊಂದು ಪೇಪರ್ ತೊಗೊತೀವಿ. ಇಲ್ಲ ಅಕಸ್ಮಾತ್ ಇದರಲ್ಲೇ ಫಾಲ್ಟ್ ಇತ್ತು ಅಂದರೆ ನಾವು ಲೈನಿಂಗ್ ಮೇಲೆ ಕಟ್ ಮಾಡ್ಕೋಬೇಕಾದ್ರೆ ಪೇಪರ್ ಬಿಟ್ಟು ಒಂದು ಸ್ವಲ್ಪ ಎಲ್ಲಿ ಫಾಲ್ಟ್ ಆಗಿದೆ ಅಲ್ಲಿ ಮಾರ್ಕ್ ಮಾಡ್ಕೊಂಡ್ರೆ ನಾವು ಕಟ್ಟಿಂಗಲ್ಲಿ ತುಂಬ ಈಸಿ ಆಗುತ್ತೆ. ಅದಕ್ಕೋಸ್ಕರ ನಾವೇನು ಮಾಡ್ತೀವಿ ಅಂದರೆ ಪೇಪರ್ನ ಯೂಸ್ ಮಾಡ್ತೀವಿ. ಅದು ಬಿಟ್ಟರೆ ಬೇರೆ ಏನು ರೀಸನ್ ಇಲ್ಲ. ಇದು ಫ್ರಂಟ್ ಬಟನ್ ಇದೆ. ಫ್ರಂಟ್ ಬಟನ್ ಇರೋದಕ್ಕೋಸ್ಕರ ಹಿಂಗೆ ಫ್ರಂಟ್ ಹುಕ್ಸ್ಗೆ ಹೊಲಿಯೋಕ್ಕೆ ಮಾರ್ಜಿನ್ ಬೇಕಲ್ಲ, ಅದು ಮಾರ್ಜಿನ್ ಅಷ್ಟು ಡಬಲ್ಲು ಲೈನ್ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಬ್ಯಾಕ್ನ ತಗೊಂಡೆ. ಬ್ಯಾಕ್ನ ತಗೊಂಡು ನೋಡಿ ಈ ಥರ ಇಟ್ಕೊಂಡೆ. ಇವಾಗ ಫ್ರಂಟ್ ಲೆಂತ್ ನೋಡ್ಕೊಂಬಿಡಿ, 10, 13.5, ಇನ್ನೂ ಜಾಸ್ತಿನೇ ಇದೆ. ಓಕೆ, ಇಲ್ಲಿ ಒಂದು 1 ಇಂಚ್ ಇಟ್ಕೊಳ್ಳಿ, ಜಾಸ್ತಿ ಬೇಡ ಈ ಸೈಜ್ಗೆ. ನೀವು ಒಬ್ಬೊಬ್ಬರ ಸೈಜ್ ಮೇಲೆ ಒಂದೊಂದು ಥರ ಬರುತ್ತೆ. ಚೆಸ್ಟು ಜಾಸ್ತಿ ಇದ್ದಷ್ಟು ನೀವು ಇದನ್ನ ಜಾಸ್ತಿ ಮಾಡಬೇಕು, ಇಲ್ಲ ಅಂತಂದರೆ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ. ಅದು ಹೊಲಿತಾ ಹೊಲಿತಾ ನಿಮಗೆ ಎಕ್ಸ್ಪೀರಿಯನ್ಸ್ ಆಗ್ಬಿಡುತ್ತೆ. ಅದಕ್ಕೋಸ್ಕರ ನಮಗೆ ಎಕ್ಸ್ಪೀರಿಯನ್ಸ್ ಪ್ರಕಾರ ಇವ್ರಿಗೆ ಇಷ್ಟು ಸಾಕು ಅನಿಸುತ್ತೆ.
ಇದಕ್ಕೆ ಇಷ್ಟ ಆಯಿತು. ಮತ್ತು ಇದು ಪೇಪರ್ ಸೈಡ್ಗೆ ಹೋಗ್ತೀರಾ, ಒಂದು ಸ್ಕೇಲ್ ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲೂ ಮಾರ್ಜಿನ್ ಇರುತ್ತಲ್ಲ, ಮಾರ್ಜಿನ್ ಕಟ್ ಮಾಡಿಬಿಡೋಣ. ಇಲ್ಲಿ ಮಾತ್ರ ಎಕ್ಸ್ಟ್ರಾ ಬಿಡಬೇಕು, ಆ ಕಡೆ ಈ ಕಡೆ ಏನೂ ಬಿಡಬಾರ್ದು. ಡಾಟ್ ಬ್ಲೌಸ್ಗೆ ಆ ಕಡೆ ಈ ಕಡೆ ಬಿಡಬೇಕು, ಫ್ರಂಟಲ್ಲಿ ಆಮೇಲೆ ತೊಗೊತೀವಿ. ಇದಂಗಲ್ಲ, ಪ್ರಿನ್ಸಸ್ ಕಟ್ಗೆ ಈಗ ಆ ಕಡೆ ಈ ಕಡೆ ಬಿಟ್ಟು ಇದು ಮಾಡ್ತೀವಿ. ಆ ಕಡೆ ಈ ಕಡೆ ಏನು ಬಿಡಲ್ಲ, ಸೆಂಟ್ರಲ್ ಮಾತ್ರ 1 ಇಂಚ್ ಎಕ್ಸ್ಟ್ರಾ ಬಿಟ್ಕೊಂಡಿದ್ದೀನಿ. ಇದು armhole as it is same. ಇದಾಯಿತಾ? ಇದಾದಮೇಲೆ ಬ್ಯಾಕ್ನ ಮುಗಿಸ್ಕೊಬಿಡೋಣ. ನೋಡಿ ಈ ಥರ ನೋಡಿ ಬ್ಯಾಕ್ ಶೇಪು, ಅದ್ರ ಮೇಲೆ ನೀಟಾಗಿ ಯಾವ ಥರ ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೊತೀನಿ ಅನ್ನೋದು ತೋರಿಸ್ಕೊಡ್ತೀನಿ. ಈ ಥರ ಬಂತು. ಇದನ್ನು ಸೈಡ್ಗೆ ಇಟ್ಬಿಡೋಣ. ಇವಾಗ ಫ್ರಂಟ್ ಡೀಪ್ ಎಷ್ಟಿದೆ? 7.5 ಇದೆ. 7.25 ಮಾರ್ಕ್, 7.5ಗೆ 7.25 ಮಾರ್ಕ್ ಮಾಡ್ಕೋಬೇಕು. ಹೊಲ್ದಾದ್ಮೇಲೆ ಅದು ಸೇಮ್ ಆಗಿಬಿಡುತ್ತೆ. ಇದು 10, 13.5. ಈ ಕಡೆ ಫ್ರಂಟ್ ಹುಕ್ಸ್ ಇದೆ, ಇಲ್ಲೂ ಮಾರ್ಜಿನ್ ಬೇಕಾಗುತ್ತೆ, ಇಲ್ಲೂ ಮಾರ್ಜಿನ್ ಹೋಗುತ್ತೆ ಹೊಲಿಬೇಕಾದ್ರೆ. ಅದಕ್ಕೋಸ್ಕರ 4.25 ಹಾಕೊಂಡ್ರೆ 4 ಇಂಚ್ ರೆಡಿ ಬರುತ್ತೆ, ಸರಿ ಇರುತ್ತೆ ಆ ಥರ. ಯಾಕಂದರೆ ಫ್ರಂಟ್ ಹುಕ್ಸ್ ಅಲ್ಲ, ಇಲ್ಲಿ ಹುಕ್ಸ್ ಮಾರ್ಜಿನ್ ಬೇಕು, ಇಲ್ಲಿ ಪ್ರಿನ್ಸಸ್ ಕಟ್ ಅಟ್ಯಾಚ್ ಮಾಡೋಕ್ಕೆ ಮಾರ್ಜಿನ್ ಬೇಕು, ಅದಕ್ಕೋಸ್ಕರ 4 ತೊಗೊಂಡಿದ್ದೀನಿ. ಮತ್ತು ಇಲ್ಲೂ 7.25ಗೆ ಇಲ್ಲೊಂದು ಲೈನು, ಮತ್ತು ಇಲ್ಲೊಂದು ಲೈನು, ಈ ಥರ ರೌಂಡಾಗಿ ಒಂದು ಮಾರ್ಕಿಂಗು. ಇನ್ನೂ ಫ್ರಂಟ್ ಶೇಪ್ ತೆಗ್ದಿಲ್ಲ ನಾವು. ನೋಡಿ ಫ್ರಂಟ್ ಶೇಪು ಓಪನ್ ನೆಕ್ಕಿಗೆ ಜಾಸ್ತಿ ಬರಲ್ಲ ನೋಡಿ, ಈ ಥರ ಅಷ್ಟೇ, ಒಂದು ಅರ್ಧ ಇಂಚ್ ಬರುತ್ತೆ ಅಷ್ಟೇ. ಯಾಕಂದರೆ ಅದು ಮತ್ತೆ ನಾವು ಅಟ್ಯಾಚ್ ಮಾಡೋಷ್ಟರಲ್ಲಿ ಕರೆಕ್ಟಾಗಿ ಬಂದ್ಬಿಡುತ್ತೆ. ಜಾಸ್ತಿ ಎಲ್ಲ ಶೇಪ್ ತೆಗೆದು ಆಲ್ರೆಡಿ ನಾವು ಬ್ಯಾಕಲ್ಲಿ ನೀಟಾಗಿ ಸ್ಟ್ರೈಟಾಗಿ ಎತ್ಕೊಂಡ್ಬಿಟ್ಟಿರ್ತೀವಿ. ಇಲ್ಲಿ ಡಾಟ್ ಹಿಡಿತೀವಲ್ಲ, ಎಷ್ಟು ಹಿಡಿತೀವೋ ಅಷ್ಟು ಮಾತ್ರ ಮಾರ್ಜಿನ್ ತೆಗೋಬೇಕಷ್ಟೆ. ಅವಾಗ ಏನಾಗುತ್ತಂದರೆ ಸರಿ ಬರುತ್ತೆ. ನೋಡಿ ಈ ಥರ ಮತ್ತೆ ಕಟ್ ಮಾಡ್ಕೊಳ್ಳಿ. ಇದು ರೆಡಿ ಪೀಸ್ ಇರುತ್ತೆ. ಯಾಕಂದರೆ ನಾವಿಲ್ಲಿ 4.25 ಹಾಕೊಂಡಾಗ ಈ ಮಾರ್ಜಿನು ಈ ಮಾರ್ಜಿನ್ ಎರಡೂ ಇದರಲ್ಲಿ ಬಿಟ್ಬಿಟ್ಟಿದ್ದೀವಿ, ಅದಕ್ಕೋಸ್ಕರ ಇದು ರೆಡಿ ಪೀಸು. ಇದರಲ್ಲಿ ಎಕ್ಸ್ಟ್ರಾ ಬರ್ಬೇಕು ನಮಗೆ. ಇವಾಗ ಡಾಟ್ ಬ್ಲೌಸಲ್ಲಿ ಡಾಟ್ ಹೊಲ್ದ್ರೆ ಯಾವ ಥರ ಎಕ್ಸ್ಟ್ರಾ ಎಷ್ಟು ಲೂಸ್ ಬರುತ್ತೋ ಅಷ್ಟು ಲೂಸು ಇದರಲ್ಲಿ ಎಕ್ಸ್ಟ್ರಾ ಬಿಟ್ಕೊಂಡ್ರೆ ನಮಗೆ ಪ್ರಿನ್ಸಸ್ ಕಟ್ ರೆಡಿ ಆಗುತ್ತೆ ಅಷ್ಟೇ. ಇದರಲ್ಲಿ ಬೇರೆ ಏನು ಟ್ರಿಕ್ಸ್ ಇಲ್ಲ. ಅದನ್ನು ನಾನು ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ. ನೋಡಿ ಈ ಥರ ಇದೆ. ಒಂದ್ಸರಿ ಐರನ್ ಮಾಡ್ಕೊಂಬಿಡಿ, ರಿಂಕಲ್ಸ್ ಇರ್ತೀರ. ಮತ್ತು ಫ್ರಂಟ್ ತಗೊಳ್ಳಿ, ಇದು ರೆಡಿ ಪೀಸ್ ಇರುತ್ತಲ್ಲ, ರೆಡಿ ಇದು ಹೆಂಗಿರುತ್ತೋ ಹಂಗೆ ಕಟ್ ಮಾಡ್ಕೊಂಬಿಡೋಣ. ಈ ಕಡೆ ರೆಡಿ ಇದೆ, ಈ ಕಡೆನೂ ರೆಡಿ ಇದೆ. ಇದು ಮತ್ತು ಇದು ಈ ಕಡೆ, ಮತ್ತು ಇದು ರೌಂಡಾಗಿ ನೀಟಾಗಿ ಬರಬೇಕಿದು ಶೇಪು. ನೋಡಿ, ಈ ಥರ ಹಾಕೊಂಡ್ರೂ ನೀಟಾಗಿರ್ಬೇಕು ಫಿಟ್ಟಿಂಗು. ನೋಡಿ, ಇದು ರೆಡಿ ಆಯಿತು ಫ್ರಂಟು. ಅದರಲ್ಲೇನೋ ಮಾರ್ಜಿನ್ ಇಲ್ಲ, ನಾವು ಸ್ಟ್ರೈಟಾಗಿ ಕಟ್ ಮಾಡ್ಕೊಂಡ್ವಿ, ಯಾಕಂದರೆ ರೆಡಿ ಪೀಸ್ ಮಾರ್ಕ್ ಮಾಡ್ಕೊಂಡಿದ್ವಿ. ಇವಾಗ ಇದು ಪ್ರಿನ್ಸಸ್ ಕಟ್ಟಲ್ಲಿ ಬಂದ್ಬಿಟ್ಟು ನಾವು ಅದಕ್ಕೆ ಎಕ್ಸ್ಟ್ರಾ ಬಿಡಬೇಕು. ಅದು ಯಾವ ಥರ ಅಂತ ತೋರಿಸ್ತೀನಿ ನಾನು. ನೋಡಿ, ಈ ಥರ ಇಟ್ಕೊಳ್ಳಿ. ಈ ಡಾಟ್ ಮಾರ್ಜಿನ್ ಹತ್ರ ಮುಂದಕ್ಕೆ ಒಂದು ಲೈನ್ ಹಾಕೊಳ್ಳಿ, ಸ್ಕೇಲಿಂಗ್ ಬಿಟ್ಕೊಳ್ಳಿ. ಇಲ್ಲಿ ಡಾಟ್ ಹಿಡಿತೀವಲ್ಲ, ಶೇಪ್ ತೆಗೆದು ಡಾಟ್ ಹಿಡಿಯೋಕ್ಕೋಸ್ಕರ ಇಲ್ಲಿ ಮಾರ್ಜಿನ್ ಕೊಡಬಾರ್ದು. ಆ ಡಾಟ್ ಆ ಮಾರ್ಜಿನ್ ಅಲ್ಲಿ ಹೋಗ್ಬಿಡುತ್ತೆ, ಅದಕ್ಕೋಸ್ಕರ ಇದು 1.5 ಇಟ್ಕೊಳ್ಳಿ ಶೇಪು ಈ ಸೈಜ್ಗೆ. ಯಾಕಂದರೆ 30 ವೇಸ್ಟ್ ಇದೆ, 35, 36 ಇದೆ, 3 ಇಂಚ್ ಇದೆ, ಅದಕ್ಕೋಸ್ಕರ. ಮತ್ತು ಈ ಥರ ಎರಡು ಜಾಯಿನ್ ಮಾಡ್ಕೊಳ್ಳಿ. ಅದಾದಮೇಲೆ same as it is cut ಮಾಡ್ಕೊಂಡ್ವಿ. ಮತ್ತು ಇಲ್ಲಿ ನೋಡಿ, ಡಾಟ್ ಬ್ಲೌಸ್ಗೆ ಇಲ್ಲಿ ಡಾಟ್ ಹಿಡಿದ್ರೆ ಇಲ್ಲಿ ಲೂಸ್ ಬರುತ್ತೆ. ಆ ಲೂಸ್ನ ಇಷ್ಟು ಮಾರ್ಜಿನ್ ಇಟ್ಕೊಂಡ್ಬಿಟ್ಟಿದ್ವಿ. ಅದಕ್ಕೂ ಇದಕ್ಕೂ ಡಿಫ್ರೆನ್ಸಸ್. ಇದನ್ನು ಇಲ್ಲಿಗೆ ತೊಗೊತಾ ಇದ್ದೀನಿ, ಬ್ಯಾಕಲ್ಲಿ ಡಾಟ್ ಮಾಡ್ಕೊ ಹಾಕಿರ್ತೀವಿ, ಇಲ್ಲಿ ಡಾಟ್ ಹಿಡಿಯಲ್ಲ, ಅದಕ್ಕೋಸ್ಕರ ಈ ಮಾರ್ಜಿನ್ನ ಇಲ್ಲಿ ಕಟ್ ಮಾಡಿಬಿಡ್ತೀನಿ. ಡಾಟ್ ಬ್ಲೌಸಲ್ಲಿ ಯಾವ ಥರ ಲೂಸ್ ಬರುತ್ತೆ ಅಷ್ಟನ್ನ ಇಲ್ಲಿ ನಾವು ಎಕ್ಸ್ಟ್ರಾ ಮುಂದೆ ಬಿಟ್ಕೊಂಡು ಅದನ್ನು ಕಟ್ ಮಾಡ್ಕೊತೀವಿ ಅಷ್ಟೇ, ಇನ್ನೇನಿಲ್ಲ. ಇವಾಗ 30 ವೇಸ್ಟ್ ಇದೆ, 36 ಚೆಸ್ಟ್ ಇದೆ, ಅಂದರೆ ಎಷ್ಟು 6 ಇಂಚ್ ಆಯ್ತು. 6 ಇಂಚಲ್ಲಿ 4 ಭಾಗ ಮಾಡಿದ್ರೆ 1.5 ಬರುತ್ತೆ. ಆ 1.5 ಇಲ್ಲಿ ಎಕ್ಸ್ಟ್ರಾ ಬಿಟ್ಕೋಬೇಕು ಅಷ್ಟೇ, ಇನ್ನೇನಿಲ್ಲ. ಜಾಸ್ತಿ ಟ್ರಿಕ್ಸ್ ಎಲ್ಲ ಏನಿಲ್ಲ. ಇಷ್ಟು ಈಸಿ ಮೆಥಡಲ್ಲಿ ನಿಮಗೆ ಕಟಿಂಗ್ ಹೇಳ್ಕೊಡ್ತಾ ಇದ್ದೀನಿ. ಪ್ಲಸ್ ಇದನ್ನು ಸ್ಟಿಚಿಂಗು ತೋರಿಸ್ಕೊಡ್ತೀನಿ. ಇದಿಷ್ಟಾಯಿತು. ಮತ್ತು ಇದನ್ನು ಸ್ವಲ್ಪ ಪೇಪರ್ ಮೇಲೆ ಕಟ್ ಮಾಡ್ತೀವಲ್ಲ, ಸ್ವಲ್ಪ ಹೆಚ್ಚು ಕಮ್ಮಿ ಇರುತ್ತೆ, ಅದನ್ನು ಚೂರು ಸರಿ ಮಾಡ್ಕೊಳ್ಳಿ ಅಷ್ಟೇ. ನೋಡಿ, ಈ ಥರ ಬಂತು. ಇವಾಗ ಇದನ್ನು ನೆಕ್ಸ್ಟ್ ಹಂಗೆ ಕಂಟಿನ್ಯೂ ವಿಡಿಯೋ ಮಾಡ್ತೀನಿ ಹೊಲಿಯೋದು. ಅದಕ್ಕೋಸ್ಕರ ಇದಕ್ಕೆ ಏನು ಮಾಡ್ತೀನಿ, ಕ್ಯಾನ್ವಾಸು ಎತ್ಕೊಂಡು ನೆಕ್ ಕಟ್ ಮಾಡ್ತೀನಿ. ನಾನು ಯಾವಾಗೂ ಕ್ಯಾನ್ವಾಸು ಬ್ಲೌಸ್ಗೆ ಬೇಕು ಅಂತ ಎಲ್ಲರಿಗೂ ಕಟ್ ಮಾಡಿ ಕಟ್ ಮಾಡಿ ಈ ಥರ ಕೊಟ್ಬಿಡ್ತೀನಿ. ಇದನ್ನು ಸೆಂಟ್ರಿಗೆ ಫೋಲ್ಡ್ ಮಾಡ್ಕೊಂಡಿರ್ತೀನಿ. ಈ ಥರ ಸೆಂಟ್ರಿಗೆ ಎರಡು ಫೋಲ್ಡ್ ಮಾಡಿಕೊಂಡು ಬ್ಯಾಕ್ನ ತೊಗೊತೀನಿ. ನೋಡಿ, ಇದು ಸೆಂಟ್ರಿಗೆ ಫೋಲ್ಡ್ ಮಾಡ್ಕೊತೀನಿ. ಈ ಥರ ಇಟ್ಕೊಂಡು ಪೆನ್ ತಗೊಂಡು ಮಾರ್ಕ್ ಮಾಡ್ಕೊತೀನಿ.
ಮಾರ್ಕ್ ಮಾಡಿಕೊಂಡೆ. ಇವಾಗ ಇದನ್ನ ಯಾವ ಥರ ಕಟ್ ಮಾಡ್ಕೊಂಡಿರ್ಬೇಕಂದ್ರೆ, ನಾವು ಲೈನಿಂಗ್ ಎಲ್ಲಿದೆಯೋ ಅಲ್ಲಿವರೆಗೂ ಇಕ್ಕೊಂಡಿದ್ದೀವಿ. ಬಟ್ ಇಲ್ಲಿ ಇವಾಗ ಇದೇ ಥರ ನಾವು ಇಲ್ಲೇ ಕಟ್ ಮಾಡ್ಕೊಂಡ್ರೆ ಏನಾಗುತ್ತೆ ಅಂದರೆ, ಲೈನಿಂಗ್ ಇದ್ರ ಮೇಲೇ ಹೊಲಿಬೇಕಾಗುತ್ತೆ. ಹೊಲಿಯೋಕ್ಕೆ ಇಷ್ಟು ಮಾರ್ಜಿನ್ ಬೇಕಲ್ಲ, ಅದಕ್ಕೆ ಇಷ್ಟು ಬಿಟ್ಬಿಟ್ಟು ಒಳ್ಳೆ ಕ್ಯಾನ್ವಾಸ್ನ ಕಟ್ ಮಾಡಬೇಕು. ಅಂದರೆ ಇದ್ರ ಮೇಲೆ ಹೊಲಿಗೆ ಬರಬಾರ್ದು, ಆವಾಗ ಫಿನಿಶಿಂಗ್ ಬರುತ್ತೆ. ನೋಡಿ, ನಾವೆಷ್ಟು ಮಾರ್ಜಿನ್ ಹೊಲಿಗೆ ತಗೊಂತೀವೋ ಅಷ್ಟು ಬಿಟ್ಬಿಟ್ಟು ಕಟ್ ಮಾಡ್ಕೋಬೇಕು ಇದನ್ನು. ನೋಡಿ ಇಷ್ಟು. ಮತ್ತು ಇದನ್ನು ಇಷ್ಟಾಗ್ಲಾನ ಮಾಡಬಾರ್ದು ಇದನ್ನು, ಯಾಕಂದರೆ ಹಿಂದ್ಗಡೆ ಎತ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ ಈ ಥರ ಅರ್ಧ ಇಂಚು ಕಟ್ ಮಾಡ್ಕೋಬೇಕು ನೀಟಾಗಿ. ನೋಡಿ, ಇದು ಬ್ಯಾಕ್ದಾಯಿತು. ನೆಕ್ಸ್ಟ್ ಫ್ರಂಟ್ದು. ಫ್ರಂಟ್ ಏನು ಮಾಡಬೇಕಂದ್ರೆ ನೋಡಿ, ಇದರಲ್ಲೇ ಅಡ್ಜಸ್ಟ್ ಮಾಡೋ ಥರ ಕ್ಯಾನ್ವಾಸ್ ವೇಸ್ಟ್ ಆಗದಿರ ಟ್ರೈ ಮಾಡೋಣ. ಆಗಿಲ್ಲ ಅಂತಂದರೆ ಬೇರೆ ಪೀಸಲ್ಲಿ ಕಟ್ ಮಾಡೋಣ. ನೋಡಿ, ಈ ಥರ ಇಟ್ಕೊಂಡು ನೋಡಿ, ಇಲ್ಲೇ ಇದು ಸೇಮ್ ಹಿಂಗೆ ಈ ಥರ ಮಾರ್ಕ್ ಮಾಡಿಕೊಂಡೆ. ಮತ್ತು ಇದು ಅಷ್ಟೇ, ಹೊಲಿಯೋಕ್ಕೆ ಮಾರ್ಜಿನ್ಗೆ ಎಷ್ಟು ಬೇಕೋ ಅಷ್ಟು ಇಲ್ಲಿ ಬಿಟ್ಬಿಟ್ಟು ಹಿಂಗೆ ಕಟ್ ಮಾಡ್ಕೊಳ್ಳಿ.
ನೋಡಿ, ಕ್ಯಾನ್ವಾಸ್ ವೇಸ್ಟು ಆಗದಿರಾ ಬ್ಯಾಕಲ್ಲಿ ಕಟ್ ಮಾಡಿರೋದ್ರಲ್ಲೇ ಸ್ವಲ್ಪ ಅಡ್ಜಸ್ಟ್ ಮಾಡಿ ಇದನ್ನು ಕಟ್ ಮಾಡ್ಕೋಬೇಕು. ಅಂದರೆ ಎರಡು ಫಿನಿಶಿಂಗು ಬರಬೇಕು, ಪ್ಲಸ್ ಕ್ಯಾನ್ವಾಸ್ ವೇಸ್ಟ್ ಆಗಬಾರ್ದು. ಎಲ್ಲ ರೀತಿಯಲ್ಲಿ ನಾವು ಈ ಥರ ಮಾಡ್ಕೋಬೇಕು, ವೇಸ್ಟ್ ಆಗದಿರಾ ಪ್ಲಸ್ ಎಲ್ಲನೂ ಯೂಸ್ ಮಾಡ್ಕೊತೀವಿ. ನೋಡಿ, ಅರ್ಜೆಂಟ್ ಈ ಥರ. ಇದಾದಮೇಲೆ ಇದನ್ನು ಈ ಥರ ಲೈನಿಂಗ್ ಮಿಕ್ಕಿರುತ್ತಲ್ಲ ನೋಡಿ, ಈ ಥರ ನೋಡಿ. ಮತ್ತೆ ಇದ್ರ ಮೇಲೆ ಇಡ್ತಾ ಇದ್ರೆ ಅದಷ್ಟಕ್ಕದೇ ಅಂಟ್ಕೊ, ಹಿಂದ್ಗಡೆ ಗಮ್ ಇರುತ್ತೆ, ಆ ಗಮ್ಮು ಪ್ರೆಸ್ ಮಾಡ್ಕೊಂಡ್ಬಿಡ್ತದೆ. ಪ್ರೆಸ್ ಮಾಡಿಕೊಂಡು ಆಮೇಲೆ ಎಕ್ಸ್ಟ್ರಾ ಮಾರ್ಜಿನ್ ಬಿಟ್ಕೊಂಡು ಅದನ್ನು ಫೋಲ್ಡ್ ಮಾಡ್ಕೊಂಡು ನಾವು ಹೊಲಿದ್ರೆ ಕರೆಕ್ಟಾಗಿ ಸರಿ ಹೋಗುತ್ತೆ. ನೆಕ್ಸ್ಟ್ ಅದು ಹೊಲಿತೀನಿ ಇವಾಗ, ಅದಕ್ಕೋಸ್ಕರ ಅದನ್ನು ತೋರಿಸ್ತೀನಿ. ಇವಾಗ ಫ್ರಂಟ್ದು ಗಮ್ ಈ ಕಡೆ ಇದೆ ನೋಡಿ, ಫ್ರಂಟ್ದು ಇಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಇಲ್ಲ ಈ ಥರ ನೋಡಿಕೊಂಡು ಇಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿ, ಲೈನಿಂಗ್ನು ಉಳಿಸ್ಕೋಬೇಕು, ಯಾಕಂದರೆ ಲೈನಿಂಗ್ ನಾವು ಹೊಲಿಬೇಕಾದ್ರೆ ನಮಗೂ ಇನ್ನೂ ತುಂಬ ಕೆಲಸ ಇದೆ. ಲೈನಿಂಗಲ್ಲಿ ಎಮ್ಮಿಂಗ್ ಪೀಸ್ ಕಟ್ಟಬೇಕು, ಉಕ್ಸ್ ಪಟ್ಟಿ ಕಟ್ಟಬೇಕು, ಎಮ್ಮಿ ಪೀಸ್ ಕಟ್ಟಬೇಕು, ಅದನ್ನು ಉಳಿಸ್ಕೋತಾರ ಈ ಥರ ನೋಡಿಕೊಂಡು ಅಡ್ಜಸ್ಟ್ ಮಾಡ್ಕೋಬೇಕು. ನೋಡಿ, ಇಷ್ಟು ಲೈನಿಂಗ್ ಇದೆಯಲ್ಲ ಅಂತ ಅಲ್ಲಿ ಪ್ರೆಸ್ ಮಾಡ್ಕೊಂಬಿಟ್ರೆ ಹಿಂದ್ಗಡೆ ಉಕ್ಸ್ ಪಟ್ಟಿಗೆ, ಅಂಟಪಟ್ಟಿಗೆ, ಎಮ್ಮಿಂಗ್ ಪೀಸ್ಗೆ ಮತ್ತೆ ಲೈನಿಂಗ್ ಶಾರ್ಟೇಜ್ ಆಗುತ್ತೆ. ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊಳ್ಳೋದನ್ನು ಕಲಿಬೇಕು. ಮತ್ತು ಇದು ಹಿಂದೆ ತಿರ್ಸ್ಬಿಟ್ಟು ಒಂದ್ಸಲ ಪ್ರೆಸ್ ಮಾಡಿ, ಯಾಕಂದರೆ ಹಿಂದ್ಗಡೆ ಗಮ್ ಇರುತ್ತಲ್ಲ, ಸ್ವಲ್ಪ ಬೇಗ ಬಟ್ಟೆಗೆ ಅಂಟ್ಕೊತದೆ. ಇಷ್ಟಾಯಿತು. ಇದಾದಮೇಲೆ ನೋಡಿ, ಇದು ಫೋಲ್ಡಿಂಗ್ ಮಾಡ್ತೀವಲ್ಲ, ಅದಕ್ಕೆ ಕ್ಯಾನ್ವಾಸ್ ಕಚ್ಚಾ ಕಾಣಿಸ್ತೀರಾ, ಅದಕ್ಕೋಸ್ಕರ ಇಲ್ಲಿ ಇಷ್ಟಾಗಲ ಬಿಟ್ಬಿಡ್ತೀವಿ. ಮತ್ತು ಇಲ್ಲಿ ಹೊಲಿಯೋಕ್ಕೆ ಎಷ್ಟು ಮಾರ್ಜಿನ್ ಬೇಕೋ ಅಷ್ಟೇ ನಾವು ಇದು ಮಾಡ್ಕೊತೀವಿ. ನೋಡಿ, ಈ ಥರ ಇದನ್ನ ಫೋಲ್ಡ್ ಮಾಡಿ ಹೊಲ್ಕೊಂಡ್ಬಿಡ್ತೀವಿ. ಮತ್ತು ಈ ಕಡೆದು ಸೇಮ್, ಹೊಲಿಯೋಕ್ಕೆ ಎಷ್ಟು ಮಾರ್ಜಿನ್ ಬೇಕೋ ಅಷ್ಟು ಬಿಟ್ಕೊಂಡು, ಆವಾಗ ನಾವು ಆಲ್ರೆಡಿ ಕ್ಯಾನ್ವಾಸ್ ಮಾರ್ಕ್ ಮಾಡ್ಕೊಂಡು ಕಟ್ ಮಾಡ್ಕೊತೀವಲ್ಲ, ಆವಾಗ ಎಷ್ಟು ಬಿಟ್ಟು ಕಟ್ ಮಾಡಿದ್ವೋ ಅಷ್ಟೇ ಬಿಟ್ಟು ಇದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಮತ್ತು ನಾವು ಅದ್ರ ಮೇಲೆ ಇಟ್ಟು ಹೊಲಿದ್ರೆ ಲೆವೆಲ್ಲಾಗಿ ಬಂದ್ಬಿಡುತ್ತೆ.
ನೋಡಿ ಇಷ್ಟಾಯಿತು. ಇದು ಸೈಡಿಗೆ ಇಟ್ಕೊಂಡೆ. ಇವಾಗ ಇದನ್ನು ಅಷ್ಟೇ ಸೇಮ್ ಕಟ್ ಮಾಡ್ಕೊಳ್ಳೋಣ. ಆವಾಗ ಇಲ್ಲಿ ಬಿಟ್ಟು ಕಟ್ ಮಾಡಿದ್ದು ಇದಕ್ಕೋಸ್ಕರನೇ. ನೀವು ಎಷ್ಟು ಮಾರ್ಜಿನ್ ಬರುತ್ತೋ ಅಷ್ಟು ಬಿಡೋದಕ್ಕೋಸ್ಕರ. ನೋಡಿ ಇಲ್ಲೊಂದು ಹಿಂಗೆ ಚಟ್ ಕೊಡ್ಕೋಬೇಕು, ಇಲ್ಲಿ ಹಿಂಗೆ ಚಟ್ ಕೊಡ್ಕೋ. ಯಾಕಂದರೆ ಇದನ್ನ ಹಿಂಗೆ ಫೋಲ್ಡ್ ಮಾಡ್ತೀವಿ, ಇದನ್ನು ಹೊಲಿಬೇಕಾದ್ರೆ ಹಿಂಗೆ ಫೋಲ್ಡ್ ಮಾಡ್ತೀವಿ, ಅದಕ್ಕೋಸ್ಕರ. ಆಮೇಲೆ ಇದು ಸೇಮ್ ಹಂಗೇನೆ. ಇಷ್ಟಾಯಿತು, ಕ್ಯಾನ್ವಾಸ್ ರೆಡಿ ಆಯಿತು. ಇವಾಗ ಏನು ಮಾಡ್ಬೇಕಂದ್ರೆ, ಇದು ಒರಿಜಿನಲ್ ಪೀಸ್ ಇದೆಯಲ್ಲ, ಇದನ್ನು ಐರನ್ ಮಾಡಿಕೊಂಡು ಲೈನಿಂಗ್ ಅದ್ರ ಮೇಲೆ ಇಟ್ಟು ಕಟ್ ಮಾಡಿಕೊಂಡು ಹೊಲಿಯೋದು ಸ್ಟಾರ್ಟ್ ಮಾಡೋಣ. ನೋಡು ಬಟ್ಟೆ ಎಷ್ಟು ಸ್ಮೂತಾಗಿದೆ. ಇದನ್ನು ಯಾವ ಥರ ಹೊಲಿಬೇಕು ನೀಟಾಗಿ ಅನ್ನೋದು ಇವಾಗ ಹೊಲ್ದು ನಿಮಗೆ ತೋರಿಸ್ತೀನಿ. ನೋಡಿ ಎಷ್ಟು ಸ್ಮೂತಾಗಿದೆ, ಸಿಲ್ಕ್ ಥರ ಸಿಲ್ಕ್ ಬಟ್ಟೆ ಇದು. ಐರನ್ ಮಾಡ್ಕೊಂಡ್ರೆ ಸಣ್ಣ ಪುಟ್ಟ ಇರೋ ರಿಂಕಲ್ಸ್ ಹೋಗ್ಬಿಡುತ್ತೆ, ಅದನ್ನು ಹೊಲಿಯೋದಕ್ಕೆ ತುಂಬ ಈಸಿ ಆಗುತ್ತೆ. ನೋಡಿ ಹೆಂಗೆ ಬರುತ್ತೆ ಐರನ್ ಬಾಕ್ಸ್ ಹಿಂದ್ಗಡೆ. ಮತ್ತು ಇದು ಅಷ್ಟೇ. ಇದು ಐರನ್ ಕಂಪ್ಲೀಟ್ ಆಯಿತು. ಹಿಂಗೆ ಎರಡು ಹಿಂಗೆ ಸೇರಿ ಫೋಲ್ಡ್ ಮಾಡಿಕೊಂಡು ನೋಡಿ ಎಷ್ಟು ಆಡ್ತದೆ ಬಟ್ಟೆ. ಹಿಂಗೆ ಇಟ್ಕೊಂಡು ಇವಾಗ ಸ್ಲೀವ್ಸ್ನ ಕಟ್ ಮಾಡ್ಕೊಂಡ್ವಿ. ಇದು ಈ ಥರ ಸ್ಲೀವ್ಸು. ಮತ್ತು ಇಲ್ಲೂ ಡಬಲ್ ಫೋಲ್ಡ್ ಐತಲ್ಲ ಈ ಕಡೆ, ಇದನ್ನ ಹಿಂಗೆ ಕಟ್ ಮಾಡ್ಕೊಂಡ್ವಿ. ಈ ಥರ ಫೋಲ್ಡ್ ಮಾಡ್ಕೊಂಡ್ವಿ. ಈ ಸ್ಲೀವ್ಸ್ ಆಯಿತು. ಇವಾಗ ಫ್ರಂಟು ಬ್ಯಾಕು. ಬ್ಯಾಕಲ್ಲಿ ಬಾರ್ಡ್ರ್ ಬೇಡ ಅಂದಿದ್ದಾರೆ ಕಸ್ಟಮರು, ಅದಕ್ಕೋಸ್ಕರ ಈ ಕಡೆ ಸ್ಲೀವ್ಸ್ ಯಾವ ಕಡೆಯಿಂದ ಕಟ್ ಮಾಡ್ಕೊಂಡ್ವಿ ಆ ಕಡೆಯಿಂದ ಹಿಂಗೆ ಇಟ್ಕೊಂಡು ಬ್ಯಾಕ್ ಕಟ್ ಮಾಡ್ಕೊಂಡ್ವಿ. ಬ್ಯಾಕ್ ಆಯಿತು. ಇವಾಗ ಫ್ರಂಟ್ ಇದನ್ನು ಈ ಕಡೆ ಉಲ್ಟಾ ಮಾಡಿಕೊಂಡು ಬಟ್ಟೆ ವೇಸ್ಟ್ ಆಗ್ತಿರ ನೋಡಿ ಈ ಕಡೆಯಿಂದ ನೋಡಿ ಎರಡು ಬಟ್ಟೆ ಇದೆ, ಫ್ರಂಟ್ಗಾಗುತ್ತೆ. ಇದು ಹಿಂಗೆ ಬಟ್ಟೆ ಏನಕ್ಕೆ ಸೇವ್ ಮಾಡಬೇಕು ಅಂದರೆ ನಮಗೆ ಟೈಂಗೆ ಅದೇ ಬೇಕಾಗುತ್ತೆ, ಆವಾಗ ಯೂಸ್ ಆಗುತ್ತೆ. ಆಮೇಲೆ ಪ್ರಿನ್ಸಸ್ ಕಟ್ ಇದೆಯಲ್ಲ ಅದು ಇಲ್ಲಿ ಹಾಕ್ಕೊಂಡು ಇದು ಮಿಕ್ಕಿರೋ ಪೀಸಲ್ಲಿ ನೋಡಿ ಇಷ್ಟಾಗಲ ಮಿಕ್ಕಿದೆ. ಇದನ್ನು ಕ್ರಾಸ್ ಕಟ್ ಮಾಡಿಕೊಂಡು ಟೈಂಗ್ ಹೊಲಿಯೋಕ್ಕೆ ತುಂಬ ಅನುಕೂಲ ಆಗುತ್ತೆ. ಈ ಥರ ಇದು ಇವತ್ತಿನ ವಿಡಿಯೋ. ಇದನ್ನು ಕಟ್ ಮಾಡಿರೋದು ತೋರಿಸ್ಕೊಟ್ಟಿದ್ದೀನಿ ನೋಡಿ. ಬ್ಯಾಕು ಪ್ರಿನ್ಸಸ್ ಕಟ್ಟದು, ಶೇಪ್ದು, ಸ್ಲೀವ್ಸು. ಇವಾಗ ಇದೆಲ್ಲ ಉಳಿದಿರೋ ಬಟ್ಟೆ ಎತ್ಕೊಂಡು ಕಟಿಂಗ್ ಹೊಲ್ದು ತೋರಿಸ್ತೀನಿ. ಇದು ಇವತ್ತಿನ ವಿಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮುಖಾಂತರ ಇನ್ನೊಬ್ರಿಗೆ ಹೆಲ್ಪ್ಫುಲ್ ಆಗಲಿ. ಓಕೆನಾ? ಡನ್.